ಹಲೋ ಫ್ರೆಂಡ್ಸ್, ನಮಸ್ತೆ. ನಮ್ಮ Avishkara ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವಾಗ ನಾನು ಶೇರ್ ಮಾಡ್ತಾ ಇರೋದು ಒಂದು ಸ್ನ್ಯಾಕ್ ರೆಸಿಪಿ ನಿಪ್ಪಟ್ಟು. ಈಗ ನಾನು ಶೇರ್ ಮಾಡ್ತಾ ಇರೋ ಈ ಮೆಥಡಲ್ಲಿ ಮಾಡಿದ್ರೆ ತುಂಬ ದಿವಸದವರೆಗೂ ಗರಿ ಗರಿಯಾಗಿ ತುಂಬ ಚೆನ್ನಾಗಿರುತ್ತೆ. ಬಹಳ ದಿವಸ ಸ್ಟೋರ್ ಮಾಡಿಕೊಂಡು ಬಳಸ್ಬೋದು. ಇವಾಗ ಸ್ಟಾರ್ಟ್ ಮಾಡೋಣ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ಸ್ ಅಪ್ಡೇಟ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇವಾಗ ಶುರು ಮಾಡೋಣ. ನಿಪ್ಪಟ್ಟಿಗೆ ನಾನು ತೊಗೊಂಡಿರೋ ಇಂಗ್ರೀಡಿಯೆಂಟ್ಸು: ಒಂದು ಬಟ್ಲು ಅಕ್ಕಿ ಹಿಟ್ಟು, ಮುಕ್ಕಾಲು ಬಟ್ಲು ಮೈದಾ ಹಿಟ್ಟು, ಅರ್ಧ ಬಟ್ಲು ಹುರಿಗಡಲೆ, ಸ್ವಲ್ಪ ಕಡಲೆಕಾಯಿ ಬೀಜ ಕುಟ್ಕೊಂಡು ಬೀಜ ಸಿಪ್ಪೆ ತೆಕ್ಕೊಂಡು ಇಟ್ಟಿರೋದು, ಒಣಮೆಣಸಿನ್ಕಾಯಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಣ ಕೊಬ್ಬರಿ ಸ್ವಲ್ಪ, ಹಸಿಮೆಣ್ಸಿನ ಪುಡಿ, ಜೀರಿಗೆ, ಕರಿಬೇವಿನ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮೊದಲಿಗೆ ಹುರಿಗಡಲೆನ ಮಿಕ್ಸರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಬೇಕು. ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ, ಮೈದಾ ಹಿಟ್ಟು, ಒಣ ಕೊಬ್ಬರಿ, ಪುಡಿ ಮಾಡಿ ಇಟ್ಕೊಂಡಿರೋ ಹುರಿಗಡಲೆ, ಕಡಲೆಕಾಯಿ ಬೀಜ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು, ಅಚ್ಕಾರದ ಪುಡಿ ಒಂದು ಎರಡು ಒಂದೂವರೆ ಸ್ಪೂನಷ್ಟು ಹಾಕ್ತಾಯಿದ್ದೀನಿ, ಉಪ್ಪು ಉಪ್ಪು ನೋಡಿಕೊಂಡು ಹಿಟ್ಟು ಕಲಸಿದ ಮೇಲೆ ಶಾರ್ಟೇಜ್ ಇದ್ದರೆ ಆಮೇಲೆ ಹಾಕ್ಕೊಳ್ಬಹುದು. ಇವಾಗ ಇದೆಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಲ್ಲ, ಅದನ್ನು ಹಾಕ್ತೀನಿ. ಸ್ವಲ್ಪ ಕ್ರಿಸ್ಪಾಗಿ ಇದನ್ನು ಎಣ್ಣೆನಲ್ಲಿ ಕರ್ಕೊಂಡು ಇದನ್ನು ಆ ಹಿಟ್ಟಿನಲ್ಲಿ ಸೇರಿಸ್ತಾ ಇದ್ದೀನಿ. ಇದಾಗಿದೆ. ಈಗ ಇದನ್ನು ತೆಕ್ಕೊಂಡು ಹಿಟ್ಟಿನಲ್ಲಿ ಸೇರಿಸ್ತಾ ಇದ್ದೀನಿ. ಹಾಗೆ ಚೆನ್ನಾಗಿ ಕಾದಿರೋ ಎಣ್ಣೆಯಲ್ಲಿ ಎರಡು ಸ್ಪೂನ್ ಎಣ್ಣೆನ ಹಿಟ್ಟಲ್ಲಿ ಸೇರಿಸ್ತಾ ಇದ್ದೀನಿ. ಇದು ಗರಿ ಗರಿಯಾಗಿ ಬರೋದಕ್ಕೆ ಈ ಮೆಥಡ್ ಫಾಲೋ ಮಾಡಬೇಕು. ಇವಾಗ ಈ ಮೆಣಸಿನ್ಕಾಯಿನ ಈ ಥರ ಮುರ್ಕೊಂಬಿಡ್ಬೇಕು, ಚೆನ್ನಾಗಿ ಪುಡಿ ಪುಡಿ ಮಾಡ್ಕೊಂಬಿಡ್ಬೇಕು. ಎಣ್ಣೆಲಿ ಕರ್ದಿರೋದ್ರಿಂದ ಕ್ರಿಸ್ಪಾಗಿರುತ್ತೆ, ಪುಡಿ ಪುಡಿ ಆಗುತ್ತೆ.
ಇವಾಗ ಎಣ್ಣೆ ಹಾಕಿ ಹಿಟ್ಟನ್ನು ಎಲ್ಲ ಹೊಂದಿಸ್ಬಿಟ್ಟಿದ್ದಾಯಿತು. ಈಗ ನೋಡಿ, ಈ ಥರ ಮಾಡಿಕೊಂಡ್ರೆ ಹಾಗೇ ಹಿಡಿ ಬರಬೇಕು, ಆವಾಗ ಚೆನ್ನಾಗಿದೆ ಹಿಟ್ಟು ಅಂತ, ಕರೆಕ್ಟ್ ಹದದಲ್ಲಿದೆ ಅಂತ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಒಂದು ಪಾಲು ಮಾಡಿಬಿಡ್ಬೇಕು. ಪೂರ್ತಿ ಕಲಸ್ಬಾರ್ದು ನೀರು ಹಾಕಿ, ಸ್ವಲ್ಪ ಸ್ವಲ್ಪನೇ ಸೇರಿಸಿ ನೀರು ಸೇರಿಸಿ ಕಲಸ್ಕೊಳ್ತಾ ಹೋಗಬೇಕು. ಭಾಳ ಮೆತ್ತಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ಇನ್ನೊಂದು ಚೂರು ನೀರು ಹಿಡಿಯುತ್ತೆ. ಈ ಹದಕ್ಕೆ ಕಲಸ್ಕೊಂಡಿದ್ದೀನಿ. ಇವಾಗ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಿ ನಿಪ್ಪಟ್ಟು ಮಾಡೋದಕ್ಕೆ ಶುರು ಮಾಡೋಣ. ಇವಾಗ ಸ್ವಲ್ಪ ತೆಕ್ಕೊಂಡು ಈ ಥರ ಉಂಡೆಗಳು ಮಾಡ್ಕೊಳ್ತೀನಿ, ಮಾಡಿ ಇಟ್ಕೊಳ್ತೀನಿ ಎಲ್ಲನೂ. ಇವಾಗ ಈ ಥರ ಒಂದೊಂದೇ ಉಂಡೆಗಳನ್ನು ತಗೊಂಡು ಸ್ವಲ್ಪ ತಟ್ಕೊಳ್ಳೋದು. ಇದನ್ನು ತುಂಬ ತೆಳ್ಳಗೂ ಮಾಡಬಾರ್ದು, ಸ್ವಲ್ಪ ದಪ್ಪ ಇದ್ರೇ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಲಟ್ಟಣಿಗೆಯಲ್ಲಿ ಕೂಡ ಲಟ್ಟಿಸ್ಕೊಳ್ಬೋದು. ಇಷ್ಟಿದ್ರೆ ಸಾಕಾಗುತ್ತೆ. ಇದು ಎಣ್ಣೆ ಹಾಕಿ ಕಲಸಿರೋದ್ರಿಂದ ಏನು ಅಂಟ್ಕೊಳ್ಳಲ್ಲ. ಈಗ ಒಂದು ಎಷ್ಟು ದಪ್ಪ ಹಿಟ್ಟನ್ನು ತಗೊಂಡು ಲಟ್ಟಣಿಗೆಗೆ ಸ್ವಲ್ಪ ಎಣ್ಣೆ ಹಚ್ಚಿದ್ದೀನಿ. ಇದರಲ್ಲಿ ಲಟ್ಟಿಸ್ಕೊಂಡು ಸ್ವಲ್ಪ ದಪ್ಪಗೆ ಲಟ್ಟಿಸ್ಕೊಳ್ಬೇಕು. ಇದನ್ನು ಈ ಥರ ಒಂದು ಬಟ್ಲು ತಗೊಂಡು ಈ ಥರ ಮಾಡ್ಕೋಬೇಕು. ಹಿಂಗೆ ಮಾಡೋದ್ರಿಂದ ಈಕ್ವಲ್ ಆಗಿ ಬರುತ್ತೆ ಎಲ್ಲನೂ, ಒಂದೇ ಸಮ ರೌಂಡ್ಗೆ ಬರುತ್ತೆ. ಇದು ಒಂದು ಮೆಥಡ್. ಉಳಿದಿದ್ದನ್ನೆಲ್ಲ ತೆಕ್ಕೊಂಬಿಡ್ಬೇಕು. ಇವಾಗ ಎಣ್ಣೆ ಬಿಸಿಯಾಗಿದೆ.
ಈಗ ಇದನ್ನು ನಾನು ಸಿಮ್ಮಲ್ಲಿ ಇಟ್ಟಿದ್ದೀನಿ. ಫ್ಲೇಮ್ ಜಾಸ್ತಿ ಇಟ್ಕೊಂಡು ಮಾಡಬಾರ್ದು, ನಿಪ್ಪಟ್ಟು ಮೆತ್ತಗಾಗ್ಬಿಡುತ್ತೆ ಬೇಗ ಬೆಂದ್ಬಿಟ್ಟು. ಆಮೇಲೆ ಇಟ್ಟರೆ ಗರಿ ಗರಿಯಾಗಿರಲ್ಲ, ಮಾಡಿದ ತಕ್ಷಣ ಅಷ್ಟೇ ತಿನ್ನೋಕ್ಕಾಗುತ್ತೆ. ಸೊ ಸಿಮ್ಮಲ್ಲಿ ಇಟ್ಕೊಂಡೇ ಬೇಯಿಸ್ಬೇಕು ಇದನ್ನು. ಇದು ಸಿಮ್ಮಲ್ಲಿ ಇಟ್ಕೊಂಡು ಕರಿತಾ ಇರೋದ್ರಿಂದ ಸ್ವಲ್ಪ ನಿಧಾನ ಆಗುತ್ತೆ, ನಿಧಾನಕ್ಕೆ ಬೇಯುತ್ತೆ ಇದು. ಅದು ಮೊದಲನೇ ಟೈಮ್ ಹಾಕಿದ ಮಾತ್ರ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಎಣ್ಣೆ ಎಲ್ಲ ಚೆನ್ನಾಗಿ ಕಾಯುತ್ತಲ್ಲ, ಬೇಗ ಬೇಗ ಆಗುತ್ತೆ. ಇದು ಇವಾಗ ಆಗಿದೆ, ತೆಗಿತಾ ಇದ್ದೀನಿ. ಗರಿಗರಿಯಾದ ನಿಪ್ಪಟ್ಟು ಈ ಹಬ್ಬದ ಸೀಸನ್ಗೆ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you. ಖಾರ ಸೇವ್ ಇದನ್ನು ಮನೆಯಲ್ಲೇ ಈಸಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡ್ಕೊಳ್ಳಿ. ಒಂದು ಬಟ್ಲು ಕಡಲೆ ಹಿಟ್ಟು, ಎರಡು ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆಕಾಯಿ ಬೀಜನ ಹುರಿದಿಟ್ಕೊಂಡಿದ್ದೀನಿ. ಅಚ್ಕಾರದ ಪುಡಿ, ಓಂಕಾಳು, ಸ್ವಲ್ಪ ಹುರಿಗಡಲೆ, ಪೀಸ್ ಮಾಡ್ಕೊಂಡಿರೋ ಒಣ ಕೊಬ್ಬರಿ, ಹಾಗೆ ಕಡಲೆಬೇಳೆನ ಟೂ ಅವರ್ಸ್ ನೀರಲ್ಲಿ ನೆನೆಸ್ಬಿಟ್ಟು ನೀರೆಲ್ಲ ಸೋರಿಸ್ಬಿಟ್ಟು ಇಟ್ಟಿದ್ದೀನಿ. ಇದನ್ನು ಎಣ್ಣೆಲಿ ಕರೆದ್ಬಿಟ್ಟು ಮಿಕ್ಸ್ಚರ್ಗೆ ಮಿಕ್ಸ್ ಮಾಡ್ತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲಿಗೆ ಕಡಲೆ ಹಿಟ್ಟು ಹಾಕ್ಕೊಳ್ತೀನಿ. ಅದಕ್ಕೆ ಅಕ್ಕಿ ಹಿಟ್ಟು ಅಷ್ಟು ಸಾಕಾಗುತ್ತೆ. ಅಚ್ಕಾರದ ಪುಡಿ ಹಾಕ್ತೀನಿ. ಈ ಎಣ್ಣೆಲಿ ಕರೆದಿರೋ ತಿಂಡಿಗೆ ಸಾಧ್ಯವಾದಷ್ಟು ಖಾರ ಜಾಸ್ತಿ ಹಿಡಿಯುತ್ತೆ ಸ್ವಲ್ಪ, ಹಂಗಾಗಿ ಒಂಚೂರು ಖಾರ ಜಾಸ್ತಿನೇ ಹಾಕ್ತೀನಿ ನಾನು. ಆಮೇಲೆ ಓಂಕಾಳು, ಉಪ್ಪು ಹಾಕ್ತೀನಿ. ಈಗ ಎಣ್ಣೆ ಬಿಸಿ ಆಗಕ್ಕೆ ಇಟ್ಟಿದ್ದೀನಿ. ಈ ಹಿಟ್ಟು ಕಲ್ಸೋಕೆ ಮೊದಲು ಎರಡು ಟೀ ಸ್ಪೂನಷ್ಟು ಬಿಸಿ ಬಿಸಿಯಾಗಿರೋ ಎಣ್ಣೆ ಹಾಕಬೇಕು. ಅದನ್ನು ಹಾಕಿ ನೀರು ಹಾಕಿ ಹಿಟ್ಟು ಕಲಿಸ್ತೀನಿ ನಾನು. ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಒಂದು ರೌಂಡು. ಇವಾಗ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಹಾಕ್ಬಿಟ್ಟು ನೀರು ಹಾಕಿ ಕಲಿಸ್ತೀನಿ. ಎಣ್ಣೆ ಬಿಸಿಯಾಗಿದೆ ನೋಡಿ, ಈ ಥರ ನೊರೆ ನೊರೆ ಬರುತ್ತೆ.
ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ತೀನಿ ಹಿಟ್ಟನ್ನು. ಇನ್ನು ಸ್ವಲ್ಪ ಹಿಡಿಯುತ್ತೆ. ಇದು ಸ್ಮೂತಾಗಿ ಕಲಿಸ್ಕೋಬೇಕು. ಈಗ ಸರಿ ಹೋಗಿದೆ. ಇವಾಗ ಹಿಟ್ಟು ರೆಡಿ ಇದೆ. ಇದನ್ನು ಈಗ ಒರಳಿಗೆ ಹಾಕ್ಕೊಂಡು, ಚಕ್ಲಿ ಒರಳಿರುತ್ತಲ್ಲ ಅದಕ್ಕೆ ಹಾಕ್ಕೊಂಡು ಒತ್ತುತ್ತೀನಿ. ಎಣ್ಣೆಗೆ ಡೈರೆಕ್ಟಾಗಿ ಒತ್ತುತ್ತೀನಿ. ಹಾಂ, ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ ನಾನು, ನೋಡಿ ಈ ಥರ. ಈಗ ಈ ಹಿಟ್ಟನ್ನು ಫಿಲ್ ಮಾಡ್ತೀನಿ, ಉಂಡೆ ಮಾಡಿಬಿಟ್ಟು. ಈಗ ಕ್ಲೋಸ್ ಮಾಡ್ತೀನಿ ಇದನ್ನು ಈ ಥರ. ಇವಾಗ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ, ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇವಾಗ ಡೈರೆಕ್ಟಾಗಿ ಖಾರ ಶೇವನ್ನ ಒತ್ತುತ್ತೀನಿ ಎಣ್ಣೆಯಲ್ಲಿ. ಸಣ್ಣ ಊರಿನಲ್ಲೇ ಇದನ್ನು ಬೇಯಿಸಬೇಕು. ಹೈ ಫ್ಲೇಮಲ್ಲಿ ಬೇಯಿಸಿದ್ರೆ ಸೀದೋದಂಗೆ ಆಗುತ್ತೆ, ನೀಟಾಗಿ ಬೆಂದಿರಲ್ಲ. ಹಾಗಾಗಿ ಸಿಮ್ಮಲ್ಲಿ ಇಟ್ಕೊಂಡೇ ಬೇಯಿಸ್ತೀನಿ ನಾನು ಇದನ್ನು. ಗರಿ ಗರಿಯಾಗಿ ಚೆನ್ನಾಗಿರುತ್ತೆ ಅವಾಗ. ಈಗ ತಿರ್ವಾಕೋಣ. ಇದು ನೋಡಿ ಇವಾಗ ಆಗಿದೆ, ತೆಗೆದುಬಿಡೋಣ ಈಗ ಇದನ್ನು. ಈಗ ಬಿಲ್ಲೆ ಚೇಂಜ್ ಮಾಡಿಕೊಂಡೆ ನಾನು, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ. ನೋಡಿ ಈ ಥರ ಬರುತ್ತೆ, ತೆಗಿತೀನಿ. ಈಗ ಕಡಲೆಬೇಳೆ ನೆನೆಸಿಟ್ಟಿದ್ನಲ್ಲ ಅದನ್ನು ಕರ್ಕೊಳ್ತೀನಿ. ಇದು ಆಗ್ತಾ ಇದೆ. ಇದನ್ನು ಸಣ್ಣ ಊರಿನಲ್ಲೇ ಮಾಡಬೇಕು. ಫ್ಲೇಮ್ ಜಾಸ್ತಿ ಮಾಡಿಕೊಂಡ್ರೆ ಒಂಥರ ಸೀದೋಗ್ಬಿಡುತ್ತೆ, ಗಟ್ಟಿ ಆಗಿಬಿಡುತ್ತೆ ಕಡಲೆಬೇಳೆ. ಆಗಿದೆ ಅನ್ನೋದಕ್ಕೇನು ಅಂದರೆ ಎಲ್ಲ ತೇಲ್ತಾ ಇದೆ ನೋಡಿ, ಬೆಂದಿರೋದು ಕಾಳೆಲ್ಲ ಎಣ್ಣೆ ಮೇಲ್ಗಡೆ ತೇಲ್ತಾ ಇದೆ. ತೆಗೆದುಬಿಡೋಣ ಈಗ.
ಇವಾಗ ಈ ಹುರಿಗಡಲೆ ತೊಗೊಂಡಿದ್ನಲ್ಲ, ಇದನ್ನು ಹಾಕ್ಬಿಟ್ಟು ಒಂಚೂರು ಬಿಸಿ ಮಾಡೋದಷ್ಟೆ. ಎಣ್ಣೆಗೆ ಹಾಕ್ಬಿಟ್ಟು ತುಂಬ ಕ್ರಿಸ್ಪಾಗಬೇಕು ಅಂತೇನಿಲ್ಲ, ಇದನ್ನು ತೆಗೆದುಬಿಡ್ತೀನಿ ನಾನೀಗ. ಹಾಂ, ಇವಾಗ ಈ ಕರ್ದಿರೋ ಅಂಥ ಕಡಲೆಬೇಳೆನ ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಂಡು ಎಣ್ಣೆ ಎಲ್ಲ ಸ್ವಲ್ಪ ಒತ್ತಿ ತೆಗೆದುಬಿಡ್ತೀನಿ ನಾನು. ಎಣ್ಣೆ ಜಾಸ್ತಿ ಇರುತ್ತೆ ಅದರಲ್ಲಿ, ಅದಕ್ಕೋಸ್ಕರ ಎಲ್ಲ ಹೆಚ್ಚಿನ ಎಣ್ಣೆ ಅಂಶ ಎಲ್ಲ ತೆಗೆದಿದ್ದೀನಿ. ಇದಕ್ಕೆ ಒಂಚೂರು ಖಾರದ ಪುಡಿ, ಆಮೇಲೆ ಒಂಚೂರು ಉಪ್ಪು, ಭಾಳ ಕಡಿಮೆ ಉಪ್ಪು ಹಾಕ್ಬಿಟ್ಟು ಆಮೇಲೆ ಒಣಕೊಬ್ಬರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಅದನ್ನು ಮಿಕ್ಸ್ ಮಾಡ್ತೀನಿ. ಇವಾಗ ಸ್ವಲ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹತ್ಕೊಂಡಿದೆ ಕಡಲೆಬೇಳೆಗೆ, ಕರಿದಿರೋ ಕಡಲೆಬೇಳೆಗೆ. ಎಣ್ಣೆನೂ ಎಲ್ಲ ಟಿಶ್ಯೂ ಪೇಪರಲ್ಲಿ ಹೀರ್ಕೊಂಡಿದೆ. ಇವಾಗ ಮಿಕ್ಸ್ಚರ್ ಮಾಡೋಣ, ಮಿಕ್ಸ್ಚರ್ ರೆಡಿ ಮಾಡೋಣ. ಇದನ್ನೆಲ್ಲ ಕ್ರಷ್ ಮಾಡಿ ಮಿಕ್ಸ್ ಮಾಡ್ಕೊಳ್ತೀನಿ ಇದರಲ್ಲಿ. ಆಮೇಲೆ ಇದು ಕಡಲೆಬೇಳೆ ಕರ್ದಿದ್ದಿತ್ತಲ್ಲ, ಇದನ್ನು ಸೇರಿಸೋಣ ಅದಕ್ಕೆ. ನೆಕ್ಸ್ಟು ಕಡಲೆಕಾಯಿ ಬೀಜ ನೋಡ್ಕೊಂಡು ಸೇರಿಸ್ತೀನಿ ನಾನು. ಈಗ ಮಿಕ್ಸ್ಚರ್ ರೆಡಿ ಆಯಿತು. ಇದು ಮನೆಯಲ್ಲಿ ಯಾವಾಗಲೂ ರೆಡಿ ಇರುವಂಥ ಇಂಗ್ರೀಡಿಯೆಂಟ್ಸೇ ನಾನು ಇದಕ್ಕೆ ಉಪಯೋಗಿಸಿರೋದು. ಕಡಲೆ ಹಿಟ್ಟಾಗಲಿ, ಹಸಿಮೆಣ್ಸಿನ ಪುಡಿ, ಉಪ್ಪು ಇಷ್ಟೇ ಬೇಕಾಗೋದು. ಎಣ್ಣೆ ಅಂತೂ ಇದ್ದೇ ಇರುತ್ತೆ ಮನೆಯಲ್ಲಿ. ಹಾಗಾಗಿ ಸ್ವೀಟ್ ಜೊತೆಗೆ ಖಾರ ಖಾರವಾಗಿ ಮಿಕ್ಸ್ಚರು ಇದನ್ನು ಹಬ್ಬಕ್ಕೆ ನೀವು ಟ್ರೈ ಮಾಡ್ಕೊಳ್ಳಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.